ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಹೊಸ್ದಾಗಿ ಯಾರ್ಯಾರೆಲ್ಲ ಟೈಲರಿಂಗ್ ಕಲಿಬೇಕು ಅಥವಾ ಕಲಿತಾ ಇದ್ದೀರಾ ಅವರೆಲ್ಲರಿಗೂ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ದಯವಿಟ್ಟು ಕೊನೆವರೆಗೂ ನೋಡಿ, ಎಲ್ಲೂ ನಡುವೆ ಸ್ಕಿಪ್ ಮಾಡಬೇಡಿ. ಈ ಟಿಪ್ಸು ಹೊಸಬ್ರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಫಸ್ಟು ಮಿಷಿನ್ ಬಗ್ಗೆ ಹೇಳ್ಬಿಡ್ತೀನಿ ನಾನು, ಯಾಕೆಂದರೆ ಅದು ಆವಾಗವಾಗ ತೊಗೊಳಕ್ಕಾಗಲ್ಲ ಮಿಷಿನ್, ಒಂದು ಸಲ ಮಾತ್ರ ತೊಗೊಳಕ್ಕಾಗೋದು. ಸೊ ಹಂಗಾಗಿ ಮಿಷಿನ್ ತೊಗೊಳ್ಳೋವಾಗ ನೋಡಿ, ಚೆನ್ನಾಗಿರೋ ಮಿಷಿನ್ನೇ, ಸ್ವಲ್ಪ ದೊಡ್ಡ ಮಿಷಿನ್ ತೊಗೊಂಡ್ರೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆಂದರೆ ಪ್ಯಾಂಟ್ಗಳು ಶರ್ಟ್ಗಳು ಮುಂದೆ ಮುಂದೆ ನೀವು ಹೊಲಿಯೋಕ್ಕೆ ಸ್ಟಾರ್ಟ್ ಆದಂಗೆಲ್ಲ ಬರ್ತಾ ಇರುತ್ತೆ. ಆವಾಗೆಲ್ಲ ಚಿಕ್ಕ ಮಿಷಿನ್ಗಳಲ್ಲಿ ಪ್ಯಾಂಟ್ ಶರ್ಟ್ಗೆ ಅದಕ್ಕೆಲ್ಲ ಹೊಲಿಗೆ ಹಾಕೋಕ್ಕೂ ಆಗಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಸ್ವಲ್ಪ ಆದಷ್ಟು ಸ್ವಲ್ಪ ದೊಡ್ಡ ಮಿಷಿನ್ ತೊಗೊಳೋದಕ್ಕೆ ಟ್ರೈ ಮಾಡಿ. ಆದಷ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡೋವಾಗ ಕಟಿಂಗು ಸ್ಟಿಚಿಂಗಿಂದು ಆದಷ್ಟು ಒಬ್ಬರದೇ ವೀಡಿಯೋಗಳನ್ನ ನೋಡೋದಕ್ಕೆ ಟ್ರೈ ಮಾಡಿ. ಆವಾಗ ಕನ್ಫ್ಯೂಸ್ ಆಗಲ್ಲ. ಯಾಕೆ ಅಂದರೆ ಒಬ್ರದ್ದು ಫ್ರಂಟ್ ಪಾರ್ಟ್ ನೋಡಿಕೊಂಡೆ, ಒಬ್ರದ್ದು ಬ್ಯಾಕ್ ಪಾರ್ಟಲ್ಲಿ ಕಟಿಂಗ್ ನೋಡಿಕೊಂಡೆ, ಇನ್ನೊಬ್ರದ್ದು ಸ್ಲೀವ್ ಕಟಿಂಗ್ ನೋಡಿಕೊಂಡೆ ಅಂತ ಮಾಡೋಕ್ಕೋದ್ರೆ ಬ್ಲೌಸ್ನ ನಿಜವಾಗ್ಲೂ ಕೆಡ್ಸಾಕೋತೀರ. ಹಂಗಾಗಿ ಸಾವಿರಾರು ವೀಡಿಯೋ ಸಿಗುತ್ತೆ ನಿಮಗೆ. ಯಾರದ್ದು ಕರೆಕ್ಟಾಗಿ ಅರ್ಥ ಆಗುತ್ತೆ ಅನಿಸುತ್ತೋ, ಯಾರು ಕರೆಕ್ಟಾಗಿ ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸುತ್ತೋ ಅಂಥವ್ರದ್ದು ಮಾತ್ರನೇ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ಒಂದೇ ಸಾರಿ ಡಿಸೈಡ್ ಮಾಡಿಕೊಂಡು ನೀವು ಕಟಿಂಗ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಅರ್ಥ ಆಗೋವರೆಗೂ ಆ ವಿಡಿಯೋನ ಪದೇ ಪದೇ ನೋಡಿ. ಅದು ನಿಮ್ಗೆ ಅರ್ಥ ಆದಮೇಲೇ ನೀವು ಕಟಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಮನೇಲಿರೋ ವೇಸ್ಟ್ ಪೀಸ್ ಇರುತ್ತಲ್ವ ಸುಮಾರು, ಆ ವೇಸ್ಟ್ ಪೀಸಲ್ಲೇ ಟ್ರೈ ಮಾಡಿ. ಯಾಕೆಂದರೆ ಯೂಟ್ಯೂಬ್ ವೀಡಿಯೋಸ್ ನೋಡಿಕೊಂಡು ಮಾಡೋದ್ರಿಂದ ಕೆಲವೊಂದು ಸಲ ತುಂಬ ಕೆಟ್ಟೋಗೋ ಚಾನ್ಸಸ್ ಅಂತೂ ತುಂಬ ಇರುತ್ತೆ. ಯಾಕೆಂದರೆ ನಾವು ಕೂಡ ಅದೇ ಥರ ತಪ್ಪು ಮಾಡಿರೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇರೋದು. ಅದಕ್ಕೆ ನಾನು ಹೇಳ್ತಾ ಇರೋದು, ಯೂಟ್ಯೂಬ್ ವೀಡಿಯೋಸ್ ಮಾಡೋವಾಗ ಪದೇ ಪದೇ ನೋಡಿ, ನಿಮ್ಗೆ ಅರ್ಥ ಆಗೋವರೆಗೂ ನೋಡಿ, ಆಮೇಲೆ ನೀವು ಕಟಿಂಗ್ ಮಾಡ್ಕೊಳ್ಳಿ. ತುಂಬ ಒಳ್ಳೊಳ್ಳೆ ಟೈಲರ್ಸ್ಗಳಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇವಾಗ ಕನ್ನಡದಲ್ಲಿ ತುಂಬ ಯೂಟ್ಯೂಬರ್ಗಳೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನೋಡಿ, ಕಲೀರಿ. ಎಲ್ಲೇ ಆದರೂ ಸರಿ ನಿಮಗೆ ಕಲಿಯೋವಂಥ ಅವಕಾಶ ಸಿಕ್ಕರೆ ಬಿಡಬೇಡಿ. ಆದರೆ ಕನ್ಫ್ಯೂಸ್ ಮಾಡಿಕೊಂಡು ಎಲ್ಲರ ವೀಡಿಯೋಗಳ್ನು ನೋಡಿ ಬಟ್ಟೆ ಹೊಲಿಯೋದು ಕಲಿಬೇಡಿ. ಯಾರ್ದಾದ್ರೂ ನಿಮ್ಗೆ ಯಾರು ಇಷ್ಟ ಆಗ್ತಾರೋ, ಯಾರ ಕಟ್ಟಿಂಗು ನಿಮ್ಗೆ ಇಷ್ಟ ಆಗುತ್ತೋ ಅಂಥವ್ರನ್ನ ಫಾಲೋ ಮಾಡಿ. ಬ್ಲೌಸಲ್ಲಿ ಕಲಿಯೋದು ತುಂಬ ಇರುತ್ತೆ, ನಮ್ಗೆ ಗೊತ್ತಿರೋದಿಲ್ಲ ಅಷ್ಟೇ. ಆಮೇಲೆ ಸ್ಟಾರ್ಟಿಂಗ್ ಕಲಿಯೋರು ಏನು ಮಾಡಿ ಗೊತ್ತಾ, ಪೈಪಿಂಗ್ ಮಾಡಬೇಕು, ಎಮ್ಮಿಂಗ್ ಮಾಡಬೇಕು ಅಂತ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಇದರಲ್ಲಿ ಫಸ್ಟು ಫ್ರಂಟ್ ಪಾರ್ಟಲ್ಲೇ ಕೆಲಸ ಇರೋದು. ಇದಕ್ಕೆ ಕಟಿಂಗ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ಟಿಚ್ಚಿಂಗ್ ಹಾಕ್ಕೊಂಡು ಟರ್ನ್ ಮಾಡ್ಕೊಳ್ಳಿ.
ಆವಾಗ ನಿಮಗೆ ತುಂಬ ಈಸಿ ಆಗುತ್ತೆ ಸ್ಟಾರ್ಟಿಂಗ್ ಕಲಿಯೋಂಥವ್ರಿಗೆ. ಎಮ್ಮಿಂಗು ಸ್ಟಿಚ್ಚಿಂಗು ಅಂದ್ಕೊಂಡು ಕೂತ್ಕೊಬೇಡಿ ನೀವು. ಈ ಥರ ಟರ್ನ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಆದಮೇಲೆ ನೋಡಿ ಈ ಥರ ಟರ್ನ್ ಮಾಡ್ಕೊ. ಯಾಕೆಂದರೆ ಕೆಲವೊಂದು ಬಟ್ಟೆಗಳು ಚೆನ್ನಾಗಿರೋದಿಲ್ಲ. ಎಲ್ಲ ಬಟ್ಟೆನೂ ನಮಗೆ ಟೈಲರ್ಗೆ ಚೆನ್ನಾಗಿರೋ ಬಟ್ಟೆನೇ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ಸಲ ಬಟ್ಟೆನೂ ಚೆನ್ನಾಗಿ ಬರೋದಿಲ್ಲ. ಸ್ಟಾರ್ಟಿಂಗ್ ಕಲಿಯೋರಿಗೆ ತಲೆ ಕೆಟ್ಟೋಗ್ಬಿಡುತ್ತೆ, ಏನಪ್ಪ ಇದು ಬಟ್ಟೆ ಆ ಕಡೆ ಈ ಕಡೆ ಜರುಗ್ತಾನೆ ಇರುತ್ತಲ್ಲ, ಹೆಂಗೆ ಹೊಲಿಯೋದು ಅಂತ. ಅದಕ್ಕೇ ನೋಡಿ ಈ ಥರ ಬಟ್ಟೆಗಳು ಬಂದಾಗ ಸ್ಟಿಚಿಂಗ್ ಹಾಕ್ಕೊಂಡು ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡಾಗ ನಿಮಗೆ ಮೇಲ್ಗಡೆ ಒಂದು ಸ್ಟಿಚಿಂಗ್ ಹಾಕ್ಕೊಂಬಿಟ್ರೆ ಆಮೇಲೆ ಕಲಿತಾ ಕಲಿತಾ ನೀವು ಇದು ಮಾಡ್ಕೋಬೋದು. ಆಮೇಲೆ ಪಟ್ಟಿ ಪೀಸ್ ಇದೆಯಲ್ಲ, ಇದು ಪಟ್ಟಿ ಪೀಸ್ ಹೊಲಿತೀವಲ್ಲ, ಅದು ಕಚ್ಚಾ ಒಳಗಡೆ ಹೋಗೋ ಥರ ನೋಡ್ಕೊಳ್ಳಿ. ಯಾಕೆ ಅಂದರೆ ಕೆಲವರಿಗೆಲ್ಲ ಕಚ್ಚಾ ಈಚೆ ಇರೋದು ಇಷ್ಟ ಆಗಲ್ಲ, ಒಳಗಡೆ ಹೋದ್ರೇ ಕೆಲವರಿಗೆಲ್ಲ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಕಚ್ಚಾ ಒಳಗಡೆ ಹೋಗೋ ಥರ ನೋಡ್ಕೊಳ್ಳಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕೆಲವರಿಗೆ. ಲೈನಿಂಗ್ ಬ್ಲೌಸಲ್ಲಾದ್ರೂ ಅಷ್ಟೇ, ಸಿಂಗಲ್ ಬ್ಲೌಸಲ್ಲಾದ್ರೂ ಅಷ್ಟೇ, ಮೇಯ್ನು ಕಚ್ಚಾ ಒಳಗಡೆ ಹೋಗಿರಬೇಕು, ಅದು ನೋಡ್ತಾರೆ. ಈ ಥರ ಪಿನ್ ಹಾಕ್ಕೊಂಡ್ರೆ ಗುಂಡು ಪಿನ್ನು, ಯಾಕೆಂದರೆ ಇದು ಬಟ್ಟೆ ನೋಡಿ ಈ ಥರ ಇದೆಯಲ್ಲ, ಈ ಹೊಸ್ದಾಗಿ ಯಾರಾದರೂ ಕಲಿತಾ ಇರ್ತಾರಲ್ಲ, ಸ್ಟಾರ್ಟಿಂಗ್ ಕಲಿಯೋರಿಗೆ ಈ ಥರ ಬಟ್ಟೆಗಳು ಕೊಟ್ಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಕಡಿಮೆ ಪಿನ್ ಹಾಕ್ತೀನಿ, ಅಂದರೆ ಅದೇ ಸ್ವಲ್ಪ ಬಿಗಿನರ್ಸ್ಗೆಲ್ಲ ಸ್ವಲ್ಪ ಯೂಸ್ ಆಗಲಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪಿನ್ನುಗಳು ಹಾಕ್ಕೊಂಬಿಟ್ರೆ ಸ್ಟಾರ್ಟಿಂಗ್ ಕಲಿಯೋರು ಸ್ವಲ್ಪ ದಿನ ಕೈ ಸೆಟ್ಟಾಗೋವರೆಗೂ, ಕೈ ಸೆಟ್ಟಾದಮೇಲೆ ಹೊಲ್ಕೊಂಬಿಡ್ತಾರೆ. ಕೈ ಸೆಟ್ಟಾಗೋರು ಹೊಸ್ದಾಗಿ ಹೊಲಿತಿರ್ತಾರಲ್ಲ ಅವ್ರಿಗಿದು ತುಂಬ ಯೂಸ್ ಆಗುತ್ತೆ. ಈ ಥರ ಹಾಕ್ಕೊಳ್ಳೋದ್ರಿಂದ ಎಲ್ಲೂ ಬಟ್ಟೆ ಆಚೆ ಈಚೆ ಬರೋಲ್ಲ ಈ ಥರ ಗುಂಡು ಪಿನ್ ಹಾಕಿಟ್ಕೊಂಡ್ರೆ. ಅದಕ್ಕೆ ಈ ಥರ ಗುಂಡು ಪಿನ್ ಹಾಕಿ ಹೊಲ್ಕೊಂಡ್ರೆ ಈ ಥರ ಬಟ್ಟೆಗಳಿಗೆ ಮಾತ್ರ ನೋಡಿ ಇದು ಯಾವ ಥರ ಇದೆ, ಚೆನ್ನಾಗಿಲ್ಲ ಇದು ಬಟ್ಟೆ ತುಂಬ. ಈ ಥರ ಬಟ್ಟೆಗಳಿಗೆ ನೋಡಿ ಈ ಥರ ಬಟ್ಟೆಗಳಿಗೆ ಈ ಥರ ಹಾಕಿಟ್ಕೊಂಡ್ರೆ ಎಲ್ಲೂ ಜರುಗಾಡಲ್ಲ, ಸ್ಟಿಚಿಂಗ್ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಸ್ಟಾರ್ಟಿಂಗ್ ಕಲಿತಾ ಇರ್ತೀರಲ್ಲ ಅವರು ಈ ಥರ ಮಾಡ್ಕೊಳ್ಳಿ, ಕೈ ಸೆಟ್ಟಾಗೋವರೆಗೂ ಈ ಥರ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ಳೋದಕ್ಕೆ ಇದು ಜರುಗಾಡಲ್ಲ ಪೀಸು. ಸೊ ಸ್ಟಾರ್ಟಿಂಗ್ ಕಲಿಯೋರು ಈ ಥರ ಮಾಡ್ಕೊಳ್ಳಿ, ಹೊಲಿಯೋದಕ್ಕೂ ಈಸಿ ಇರುತ್ತೆ.
ನೋಡಿ, ಆ ಥರ ಪಿನ್ ಹಾಕ್ಕೊಂಡು ಹೊಲಿಯೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಚೆನ್ನಾಗೂ ಬರುತ್ತೆ, ಚೆನ್ನಾಗಿ ಫಿನಿಶಿಂಗು ಕಾಣುತ್ತೆ. ಪಿನ್ ಹಾಕ್ಕೊಂಡಿಲ್ಲ ಅಂದರೆ ಇದು ಪೀಸ್ಗಳು ಜರುಗ್ತಾ ಇರುತ್ತೆ ನೋಡಿ, ಈ ಥರ ಬಟ್ಟೆ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇರೋದು, ಪಿನ್ ಹಾಕ್ಕೊಳ್ಳಿ. ಹೊಸಬ್ರು, ಹೊಸ್ದಾಗಿ ಕಲಿತಾ ಇರೋರು ಈ ಥರ ಬರುತ್ತೆ ಪಿನ್ ಹಾಕ್ಕೊಂಡ್ರೆ. ಪಿನ್ ಇಲ್ವಲ್ಲಪ್ಪ ನಮ್ಮ ಹತ್ರ ಅಂತ ಏನು ಯೋಚನೆ ಮಾಡಬೇಡಿ. ಮನೆಗೆಲ್ಲ ಬಟ್ಟೆ ಅದು ತೊಗೊಂಬರ್ತೀರಲ್ಲ ಹೊಸ ಬಟ್ಟೆಗಳು, ಅದರಲ್ಲೆಲ್ಲ ಇರುತ್ತೆ ನೋಡಿ ಗುಂಡು ಪಿನ್ನು. ಇವಾಗೇನು ಟೈಲರ್ ಹತ್ರ ಇರುತ್ತಲ್ಲ ಅದೇ ಬೇಕು ಅಂತ ಏನಿಲ್ಲ. ನೀವು ಮನೆಗೆ ಹೊಸ ಬಟ್ಟೆ ತೊಗೊಂಬಂದಾಗ ಅದರಲ್ಲೆಲ್ಲ ಗುಂಡು ಪಿನ್ನುಗಳು ಇರುತ್ತೆ, ನಾವು ಬಿಸಾಕ್ಬಿಡ್ತೀವಿ ನೋಡಿ. ಅದನ್ನು ಬಿಸಾಕ್ದಿರ ಎತ್ತಿಟ್ಕೊಳ್ಳಿ, ಅದೇ ಆಗುತ್ತೆ ನೋಡಿ. ಇದು ಆ ಥರದ ಪಿನ್ನುಗಳನ್ನೇ ನಂದು. ಮನೆಗೇನಾದರೂ ಹೊಸ ಬಟ್ಟೆ ತೊಗೊಂಬಂದಾಗ ಸಿಗುತ್ತಲ್ವ, ಅದನ್ನು ಎಸೆಯೋದಿಲ್ಲ ನಾನು. ಇದು ಎತ್ತಿಟ್ಕೊಂಡ್ರೆ ಈ ಥರ ಎಲ್ಲ ಯೂಸ್ ಆಗುತ್ತೆ. ಬಟ್ಟೆ ಹೊಲಿಯೋವಾಗ ಈ ಥರ ಗುಂಡು ಪಿನ್ ಇದ್ದರೆ ತುಂಬ ಯೂಸ್ ಆಗ್ತವೆ. ಸೊ ಹೊಸ್ದಾಗೆ ಇದು ಮಾಡೋರು ಈ ಥರದ್ದೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಯಾಕೆಂದರೆ ನಮಗೆಲ್ಲ ಇದೆಲ್ಲ ಯಾರೂ ಹೇಳ್ಕೊಟ್ಟಿಲ್ಲ ಅವಾಗ, ನಾವೇ ಏನೋ ಸ್ವಲ್ಪ ಎಲ್ಲ ಇದು ಮಾಡಿಕೊಂಡು ಕಲ್ತಿರೋದು ಅಷ್ಟೇ. ಹಾಗಾಗಿ ಬಿಗಿನರ್ಸು ಹೊಸ್ದಾಗಿ ಕಲಿಯೋರಿಗೆಲ್ಲ ಸ್ವಲ್ಪ ಬೇಜಾರಾಗ್ಬಿಡುತ್ತೆ, ಏನಪ್ಪ ಯಾರೂ ಹೇಳ್ಕೊಡೋದಿಲ್ಲ, ಏನು ಕೇಳಿದ್ರು ಅನ್ನೋ ಥರ ಆಗ್ಬಿಡುತ್ತೆ. ಅದಕ್ಕೆ ಈ ಥರದ್ದೆಲ್ಲ ಮಾಡಿಟ್ಕೊಳ್ಳಿ. ಸೇಫ್ಟಿ ಪಿನ್ನು ಪಿನ್ ಆಗಿರ್ಬೋದು, ಈ ಥರ ಗುಂಡು ಪಿನ್ಗಳಾಗಿರ್ಬೋದು. ಟೈಲರ್ ಇದರಲ್ಲಿ ಎಲ್ಲನೂ ಯೂಸ್ ಆಗುತ್ತೆ, ಯಾವುದು ಎಸೆಯೋದೇನು ಬೇಕಾಗಲ್ಲ. ಕೆಲವೊಂದೆಲ್ಲ ಯೂಸ್ ಆ್ಯಂಡ್ ಥ್ರೋ ಮಾಡಿರೋದನ್ನು ಇದರಲ್ಲಿ ಯೂಸ್ ಮಾಡ್ಕೋಬೋದು ನಾವು. ನೋಡಿ, ಇದು ಫ್ರಂಟು, ಇದು ಬ್ಯಾಕು, ಇದು ಸ್ಲೀವು, ಇದು ಬೆಲ್ಟ್ ಪಟ್ಟಿ, ಇದು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ. ಇದು ಇಷ್ಟು ರೆಡಿ ಮಾಡಿಕೊಂಡ್ರೆ ಬ್ಲೌಸ್ ಬೇಗ ಸ್ಟಿಚಿಂಗ್ ಆಗುತ್ತೆ. ಏನಂದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದಷ್ಟೇ ಲೇಟ್ ಆಗೋದು. ಲೈನಿಂಗ್ ಅಟ್ಯಾಚ್ ಆದರೆ ಇದೆಲ್ಲ ಬೇಗ ಆಗಿಬಿಡುತ್ತೆ. ನೋಡಿ, ಇದರಲ್ಲಿ ಸ್ಲೀವ್ ಅಟ್ಯಾಚಿಂಗ್ ಏನಿದೆಯಲ್ಲ ಇದು ತುಂಬ ಇಂಪಾರ್ಟೆಂಟು. ಆ ನ್ಯಾಚ್ ಕರೆಕ್ಟಾಗಿ ಕೂರಿಸ್ಬೇಕು. ಈ ಭುಜದಲ್ಲಿ ನಾವು ಸ್ಟಿಚಿಂಗ್ ಹಾಕಿರ್ತೀವಲ್ಲ, ಅದು ನ್ಯಾಚಿಗೆ ಕರೆಕ್ಟಾಗಿ ಕೂತ್ಕೋಬೇಕು. ನಾವೇನಾದರೂ ಆ ಕಡೆ ಈ ಕಡೆ ಮಾಡಿದ್ವಿ ಅಂದರೆ ಇಲ್ಲ ಹಿಂದೆ ಎಳ್ಕೊಳ್ಳುತ್ತೆ, ಇಲ್ಲ ಮುಂದೆ ಎಳ್ಕೊಳ್ಳುತ್ತೆ ಸ್ಲೀವು. ಹಂಗಾಗಿ ಸ್ವಲ್ಪ ಕರೆಕ್ಟಾಗಿ ಅದನ್ನು ಕೂರಿಸ್ಕೊಳ್ಳಿ. ಆಮೇಲೆ ಸ್ಲೀವು ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಸ್ಟ್ರೈಟಾಗಿ ನಾವೇನು ಸ್ಟಿಚಿಂಗ್ ಹಾಕ್ಕೊತೀವಿ ಆ ಸ್ಟ್ರೈಟು ಸ್ಟಿಚಿಂಗ್ ಬರೋದಿಲ್ಲ. ಕೆಲವರೆಲ್ಲ ಸ್ವಲ್ಪ ದಪ್ಪ ಆದಂಗೆ ಆದಂಗೆ ಅವರು ಸ್ಟ್ರೈಟಾಗಿ ಸ್ಟಿಚಿಂಗ್ ಇದ್ದರೆ ಬಿಚ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರು ಸ್ಟ್ರೈಟಾಗಿ ಸ್ಟಿಚಿಂಗ್ ಕೇಳ್ತಾರೆ. ಸೊ ನಾವೇನಾದರೂ ಸ್ಲೀವ್ ಆ ಕಡೆ ಈ ಕಡೆ ಮಾಡಿದ್ವಿ ಅಂದರೆ ಅವ್ರಿಗೆ ನಮಗೆ ಅದು ಸ್ಟ್ರೈಟಾಗಿ ಸ್ಟಿಚಿಂಗ್ ಕೂತ್ಕೊಳ್ಳೋದಿಲ್ಲ. ಸೊ ಇದೆಲ್ಲ ನೋಡಿಕೊಂಡು ಸ್ವಲ್ಪ ಆದಷ್ಟು ಸ್ಟ್ರೈಟಾಗಿ ಸ್ಟಿಚಿಂಗ್ ಬರೋದಕ್ಕೆ ಟ್ರೈ ಮಾಡಿ. ಎಲ್ಲ ಫಿನಿಶ್ ಆದಮೇಲೆ ಬ್ಲೌಸು ನೋಡಿ, ಬಾಟಮಲ್ಲಿ ಆಗಿರ್ಬೋದು ಮತ್ತು ಈ ಚೆಸ್ಟ್ ಹತ್ರ ಆಗಿರ್ಬೋದು, ಅದು ಕರೆಕ್ಟಾಗಿರಬೇಕು. ಇಲ್ಲಾಂದರೆ ಟೈಟ್ ಆದಂಗೆ ಇರುತ್ತೆ, ಎಳ್ಕೊಂಡಂಗೆ ಇರುತ್ತೆ. ನಮಗೇನೆ ಹೊಲ್ದ್ರೂ ನಮಗೊಂಥರ ನಮಗೇನೆ ಅದು ಏನಪ್ಪ ಈ ಥರ ಹೊಲ್ದ್ಬಿಟ್ವಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ಸ್ವಲ್ಪ ಎಲ್ಲ ನೋಡಿಕೊಂಡು ಅಳತೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಸ್ಟ್ ಹತ್ರನೂ ಅಷ್ಟೇ, ಬಾಟಮಲ್ಲೂ ಅಷ್ಟೇ. ಆಮೇಲೆ ಬೆನ್ನಲ್ಲೂ ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ ಬೆನ್ನು ಭಾಗದಲ್ಲಿ, ಈ ಬೆನ್ನು ಭಾಗದಲ್ಲೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಎಲ್ಲ ಕಡೆಯೂ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಕಮೆಂಟ್ ಮಾಡಿ. ನೋಡಿ, ಎಲ್ಲ ಕಡೆಯೂ ಚೆಕ್ ಮಾಡ್ಕೊತಾ ಇದ್ದೀನಿ ನಾನು, ಕರೆಕ್ಟಾಗಿ ಬಂದಿದೆಯಾ ಏನು ಅಂದ್ಬಿಟ್ಟು. ಮೇಯ್ನ್ ಏನಂದರೆ ನೆಕ್ಕು ಶೋಲ್ಡರ್ ಡ್ರಾಪ್ ಆಗುತ್ತಾ ಅಂತ ನೋಡ್ಕೋಬೇಕು. ನೋಡಿ, ಈ ಥರ ಬಂದಿದೆ ಲಾಸ್ಟಲ್ಲಿ ಫಿನಿಶಿಂಗ್. ಅಂದರೆ ಈ ಥರ ಜಾರೋ ಬಟ್ಟೆಗಳಿಗೆ ನಾವು ಸ್ವಲ್ಪ ಟ್ರಿಕ್ ಯೂಸ್ ಮಾಡಬೇಕು, ಆವಾಗ ಸ್ವಲ್ಪ ಫಿನಿಶಿಂಗ್ ಬರುತ್ತೆ. ಇಲ್ಲಾಂದರೆ ಹೊಸೊಬ್ರಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ ಇದೆಲ್ಲ. ಈ ಥರ ಬಂದಿದೆ ನೋಡಿ finishing. So thank you friends, comment ಮಾಡಿ, ಲೈಕ್ ಮಾಡಿ. Thank you friends.